ದಾವಣಗೆರೆ ಜಿಲ್ಲೆಯ jagalur ತಾಲೂಕಿನ ಬಿಳಿಚೋಡು ಗ್ರಾಮದಲ್ಲಿ 2024-25ನೇ ಸಾಲಿನ ಸ್ಥಳೀಯ ಪ್ರದೇಶ ಅಭಿವೃದ್ಧಿ ಯೋಜನೆಯಡಿ ವಿವಿಧ ಕಾಮಗಾರಿಗಳಲ್ಲಿ 67 ಲಕ್ಷ ರೂ. ವೆಚ್ಚದ ವಿವಿಧ ಕಾಮಗಾರಿಗಳಿಗೆ ಭಾನುವಾರ ಸಂಸದೆ ಪ್ರಭಾ ಮಲ್ಲಿಕಾರ್ಜುನ್ ಅವರು ಗುದ್ದಲಿ ಪೂಜೆ ನೆರವೇರಿಸಿದರು.
ಶಂಕುಸ್ಥಾಪನೆ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ದಾರೆ. ಅವರಿಗೂ ಕೂಡ ನಾನು ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನ ನಿರ್ಮಿತಿ ಕೇಂದ್ರದ ಪರವಾಗಿ ನಾನು ಕೋರಿಕೊಳ್ತೇನೆ.
ತಾಲೂಕಿನ ಬಿಳಿಚೋಡು ಗ್ರಾಮದ ಉರ್ದು ಶಾಲಾ ಕೊಠಡಿ ನಿರ್ಮಾಣ ಕಾಮಗಾರಿಗೆ ಸಂಸದೆ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಹಾಗೂ ಶಾಸಕ ಬಿ ದೇವೇಂದ್ರಪ್ಪನವರು ಗುದ್ದಲಿ ಪೂಜೆಯನ್ನು ನೆರವೇರಿಸಿದರು. ಇನ್ನು ಇದೇ ವೇಳೆ ಸಂಸದೆ ಪ್ರಭಾ ಮಲ್ಲಿಕಾರ್ಜುನ್ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದವರು, ತಾಲೂಕಿನಲ್ಲಿ ಶೀಘ್ರದಲ್ಲಿ ಏಕಲವ್ಯ ವಸತಿ ಶಾಲೆ ಪ್ರಾರಂಭವಾಗಲಿದೆ. ಏಕಲವ್ಯ ಶಾಲೆ ಸ್ಥಾಪನೆ ಸಂಬಂಧ ಈಗಾಗಲೇ ಎರಡು ಬಾರಿ ಸಭೆ ನಡೆಸಲಾಗಿದ್ದು, ಸೂಕ್ತ ಸ್ಥಳಕ್ಕಾಗಿ ಸಮೀಕ್ಷೆ ನಡೆಸಲಾಗಿದೆ ಎಂದರು. ಇನ್ನು ಸರ್ಕಾರಿ ಶಾಲೆಯಲ್ಲಿ ಕಲಿತು ಆರ್ಥಿಕವಾಗಿ ಸಬಲರಾಗಿರುವಂತಹ ತಮ್ಮ ಗ್ರಾಮದಲ್ಲಿರುವ ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಮುಂದಾಗಬೇಕು. ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಆಯ್ಕೆಯಾಗಿ ಬಂದ ಶಿಕ್ಷಕರು ಮಕ್ಕಳನ್ನು ಸತ್ಪ್ರಜೆಗಳನ್ನಾಗಿ ಮಾಡುತ್ತಾರೆ. ಹೀಗಾಗಿ ಪೋಷಕರು ಮಕ್ಕಳನ್ನು ತಪ್ಪದೇ ಸರ್ಕಾರಿ ಶಾಲೆಗೆ ಕಳುಹಿಸಿ ಶಾಲೆಯಲ್ಲಿ ಮಕ್ಕಳ ಹಾಜರಾತಿ ಪ್ರಮಾಣವನ್ನು ಹೆಚ್ಚಿಸಬೇಕು. ನಿರ್ಮಿತಿ ಕೇಂದ್ರದವರು ಗುಣಮಟ್ಟ ಕಾಮಗಾರಿಯನ್ನು ಕೈಗೊಳ್ಳಬೇಕು. ಶಾಲೆಯ ಸುತ್ತ ಕಾಂಪೌಂಡ್ ನಿರ್ಮಿಸಬೇಕು. ನಾನು ಈ ಹಿಂದೆ ತಾಲೂಕಿನ ಬಸಪ್ಪನಹಟ್ಟಿ, ಬೆಣ್ಣೆಹಳ್ಳಿ ಗ್ರಾಮಕ್ಕೆ ಭೇಟಿ ನೀಡಿದಾಗ ನೀರು ಸಮರ್ಪಕವಾಗಿ ಹರಿಯುತ್ತಿಲ್ಲ ಎಂದು ಹೇಳಿದ್ದರು. ಈ ಬಗ್ಗೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಅಧಿಕಾರಿಗಳೊಂದಿಗೆ ಎರಡು ಸಲ ಸಭೆ ನಡೆಸಿದ್ದೇನೆ. ಮೂರನೇ ಬಾರಿ ಸಭೆ ಕರೆಯಲಾಗಿದ್ದು, ಸಮಸ್ಯೆ ಬಗೆಹರಿಸಲಾಗುವುದು ಎಂದರು.
ಒಂದೇ ರಿಕ್ವೆಸ್ಟ್, ನಿರ್ಮಿತಿ ಕೇಂದ್ರದವರು ಚೆನ್ನಾಗಿ ಕಟ್ಟಡ ಮಾಡಬೇಕು. ಈಗಾಗಲೇ ಪ್ರಿನ್ಸಿಪಲ್ ಅವರು ಮತ್ತೆ ಶಾಲೆಗೆ ಸಂಬಂಧಪಟ್ಟ ಬಿಳಿಚೋಡು ಗ್ರಾಮದ ಗ್ರಾಮಸ್ಥರು ಕೂಡ ಇಲ್ಲಿರುವಂತಹ ಸಮಸ್ಯೆಗಳ ಬಗ್ಗೆ ಹೇಳಿದ್ದಾರೆ. ಒಂದು ಅಡಿಗೆ ಕೋಣೆ ಆಗ್ಬೇಕಾಗಿದೆ ಅಂತ ಇದ್ದಾರೆ. ಪ್ಲಸ್ ಎಲ್ಲ ಕೊಠಡಿಗಳು ಕೂಡ ದುರಸ್ತಿಯಲ್ಲಿದ್ದಾವೆ. ಅದನ್ನು ಕೂಡ ನಾವು ಕಾಮಗಾರಿ ಹಂತ ಹಂತವಾಗಿ ಶಾಸಕ ದೇವೇಂದ್ರಪ್ಪ ಜೊತೆಗೆ ನಾವು ಕೂಡ ಕೈ ಜೋಡಿಸಿಕೊಂಡು ಇಲ್ಲಿ ಅಭಿವೃದ್ಧಿ ಕೆಲಸವನ್ನು ಮಾಡೋಣ. ಆಮೇಲೆ ಟೀಚರ್ಸ್ಗೆ ಸರ್ಕಾರಿ ಶಾಲೆಗಳು ಅಂದ್ರೆ ಈಗ ಏನಾಗ್ತಾ ಇದೆ, ಒಂದು ಮೂಲಭೂತ ಸೌಕರ್ಯಗಳ ಕೊರತೆ, ಟೀಚರ್ಸ್ ಕೊರತೆ ಇದೆ. ಅದು ನಮ್ಗೆಲ್ಲರಿಗೂ ಗೊತ್ತಿದೆ. ಆದ್ರೆ ನನ್ನ ಬೇಡಿಕೆ ಏನು ಅಂದ್ರೆ, ಈ ಒಂದು ಊರಿನಲ್ಲಿ ಅಥವಾ ಈ ಶಾಲೆಯಲ್ಲಿ ಓದಿದಂತಹ ವಿದ್ಯಾರ್ಥಿಗಳು ಅಥವಾ ಬಿಳಿಚೋಡು ಗ್ರಾಮದಿಂದ ಉನ್ನತ ಮಟ್ಟದಲ್ಲಿ ಬೇರೆ ಬೇರೆ ಸಿಟಿಗಳಲ್ಲಿ ಯಾರು ವಾಸವಾಗಿದ್ದಾರೆ ಅವರು ದಯವಿಟ್ಟು ನಿಮ್ಮ ಗ್ರಾಮದಲ್ಲಿರುವಂತಹ ಸರ್ಕಾರಿ ಶಾಲೆಗಳು, ಆಸ್ಪತ್ರೆಗಳ ಅಭಿವೃದ್ಧಿಗೆ ದಯವಿಟ್ಟು ಕೈ ಜೋಡಿಸಿ. ನೀವೆಲ್ಲರೂ ಕೈ ಜೋಡಿಸಿದ್ರೆ ಸರ್ಕಾರದ ಅನುದಾನದ ಜೊತೆಗೆ ಇವತ್ತಿನ ದಿನ MP LADS ಅಂದ್ರೆ ನಮ್ಮ ಸಂಸದರ ನಿಧಿಯಿಂದ ನಮಗೆ ಸುಮಾರು 5 ಕೋಟಿಯಷ್ಟು ಅನುದಾನ ಬರುತ್ತೆ ಸಂಸದರಿಗೆ. ಆ ಅನುದಾನದಲ್ಲಿ ಸುಮಾರು 67 ಲಕ್ಷದಷ್ಟು ಅನುದಾನವನ್ನ jagalur ಕ್ಷೇತ್ರಕ್ಕೆ ಇವತ್ತಿನ ದಿನ ನಾವು ವಿವಿಧ ಕಾಮಗಾರಿಗಳಿಗೆ, ಕಾಮಗಾರಿ ಪಟ್ಟಿ ಈಗಾಗಲೇ ಓದಿದ್ದಾರೆ, ನಿಮ್ಗೆಲ್ಲರಿಗೂ ಗೊತ್ತಿದೆ. ಒಂದು ಸಮುದಾಯ ಭವನ ಸೊಕ್ಕೆಯಲ್ಲಿ, ಆಮೇಲೆ ಬೆಣ್ಣೆಹಳ್ಳಿ ಗ್ರಾಮದಲ್ಲಿ ಹೈಮಾಸ್ ಲ್ಯಾಂಪ್ ಇರ್ಬೋದು, ಆಮೇಲೆ ಎರಡು ಕಡೆ ರಂಗಮಂದಿರ ಗೋರಗುಂಡು ಗ್ರಾಮ ಮತ್ತೆ ಅಣಗೂರು ಗ್ರಾಮದಲ್ಲಿ, ಆಮೇಲೆ jagalur ಸಿಟಿನಲ್ಲಿ ಹೈಟೆಕ್ ಬಸ್ ನಿಲ್ದಾಣ ಕಾಮಗಾರಿಗೆ 12 ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ. ಕಲ್ಲೇದೇವರಪುರ ಅಲ್ಲಿ ಅಂಗನವಾಡಿ ಕೇಂದ್ರಕ್ಕೆ ಸುಮಾರು 15 ಲಕ್ಷದಷ್ಟು ಅಮೌಂಟ್ ಕೊಟ್ಟಿದ್ದೀವಿ. ಸೊ ಎಲ್ಲ ಕಾಮಗಾರಿಗಳು ಕೂಡ ನಿರ್ಮಿತಿ ಕೇಂದ್ರಕ್ಕೆ ಒಪ್ಪಿಸಿದೆ ಅನ್ಸುತ್ತೆ. ಸೊ ನೀವು ಆದಷ್ಟು ಬೇಗ ವರ್ಕ್ ಸ್ಟಾರ್ಟ್ ಮಾಡಬೇಕು. ಏನೇ ಡೆಮಾಲಿಷನ್ ಆಗಿ ಕ್ಲಿಯರೆನ್ಸ್ ಬೇಕಾಗಿದೆ ಡಿಪಾರ್ಟ್ಮೆಂಟ್ ವೈಸ್, ಅದನ್ನು ಕ್ಲಿಯರ್ ಮಾಡಿಕೊಂಡು ಪ್ರಯಾರಿಟಿ ಬೇಸಿಸ್ ನಲ್ಲಿ ವರ್ಕ್ ಸ್ಟಾರ್ಟ್ ಮಾಡಿ. ಗುಣಮಟ್ಟ ಅದು ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ನೀವು ಕಾಮಗಾರಿ ಮಾಡಿದ್ಮೇಲೆ ರಿಬ್ಬನ್ ಕಟ್ಟಿಂಗ್ಗೆ ಶಾಸಕರು ನಾವು ಬರ್ತೀವಿ. ಕ್ವಾಲಿಟಿ ವರ್ಕ್ ಆಗಿಲ್ಲ ಅಂದ್ರೆ ನಿಮ್ಮನ್ನ ಮತ್ತೆ ನಾವು ಹೈಲೈಟ್ ಮಾಡ್ಬೇಕಾಗುತ್ತೆ. ಯಾವ ರೀತಿ ಹೈಲೈಟ್ ಮಾಡ್ತೀವಲ್ಲ, ಯಾರ್ಯಾರಿಗೆ ಆ ವರ್ಕಿಂಗ್ ರೆಸ್ಪಾನ್ಸಿಬಿಲಿಟಿ ಕೊಡ್ತೀವಿ, ಚೆನ್ನಾಗಿ ವರ್ಕ್ ಮಾಡಿ. ಆಮೇಲೆ ನಾವು ಶಾಲೆಯನ್ನ ಅಭಿವೃದ್ಧಿ ಪಡಿಸಿದ್ರೆ ಡೆಫಿನೆಟ್ಲಿ ಮಕ್ಕಳು ಯಾವುದೇ ಒಂದು ಕಾನ್ವೆಂಟಿಗೆ ಹೋಗೋದಿಲ್ಲ, ಸರ್ಕಾರಿ ಶಾಲೆಯಲ್ಲೇ ಹೋಗ್ತಾರೆ. ಯಾಕಂದ್ರೆ ಸರ್ಕಾರಿ ಶಾಲೆಯಲ್ಲಿ ಟೀಚಿಂಗ್ ಫ್ಯಾಕಲ್ಟಿ ಇದೆ ಅಲ್ಲ, ಅವರೊಂದು ಎಕ್ಸಾಮ್ ತಗೊಂಡೇ ಬರೋದು. ಅವರಲ್ಲಿ ಒಂದು ಉತ್ತಮ ಶಿಕ್ಷಕರ ಎಲ್ಲ ಗುಣಗಳಿರುತ್ತೆ. Right from the academic qualification ಅವರಲ್ಲಿ ಆ ಮಕ್ಕಳನ್ನ ಸರಿಯಾಗಿ ಪಾಠ ಮಾಡಿಸಿ ಸತ್ಪ್ರಜೆಗಳಾಗಿ ಮಾಡ್ಲಿಕ್ಕಿರುವಂತಹ ಎಲ್ಲ ಜವಾಬ್ದಾರಿ ಗುಣಗಳು ಅವರಲ್ಲಿದೆ. ಅದರಿಂದ ನೀವು ಕೂಡ ಮಕ್ಕಳ ಸುರಕ್ಷತೆ, ಇಲ್ಲಿ ಹಾವುಗಳು ಜಾಸ್ತಿ ಬರ್ತಾ ಇದ್ದಾವೆ ಅಂತಾರೆ, ಕಾಂಪೌಂಡ್ ಸರಿಯಾಗಿ ಫಿಕ್ಸ್ ಮಾಡಿಕೊಂಡು ಅದನ್ನು ಒಂದು ಕನ್ಸಿಡರ್ ಮಾಡಿ ಕಾಂಪೌಂಡ್ ಇಂದು. ಆಮೇಲೆ ಸುತ್ತಲೂ ಏನಾದ್ರು ಇಲ್ಲಿ ಯಾರಾದ್ರೂ ಕ್ಲಿಯರೆನ್ಸ್ ಮಾಡಿ ಹಾವುಗಳು ಬರ್ಲಿಲ್ಲ, ಅಲ್ಲಿ ಹಾವುಗಳು ಬರ್ಬಾರ್ದು ಮಕ್ಕಳಿಗೆ, ಎಲ್ಲರಿಗೂ ಬರ್ತಾರೆ. ಆಮೇಲೆ ಇರುವಂತಹ ಟೈಲ್ಸ್ ಎಲ್ಲ ಕೆಂಪು ಹಂಚಿದೆ, ಮಂಗಳೂರು ಕೆಂಪು ಹಂಚಿದೆ, ಅದು ಕೂಡ ಸರಿಯಾಗಿ ಟೈಲಿಂಗ್ ವರ್ಕ್ ಮಾಡಕ್ಕಾಗುತ್ತೆ. ಒಂದು ಎಸ್ಟಿಮೇಷನ್ ಹಾಕಿ ಅದನ್ನು ಮಾಡ್ಕೊಂಡು ನೆಕ್ಸ್ಟ್ ಫೇಸ್ ನಲ್ಲಿ ಅದನ್ನು ತಗೊಳ್ಳೋದು. ಬಟ್ ಒಂದು ಕಂಡೀಷನ್, ಸ್ಟ್ರೆಂತ್ ಜಾಸ್ತಿ ಆಗ್ಬೇಕು ನಿಮ್ ಕಡೆಯಿಂದ.
ಈಗೆಲ್ಲ ಸ್ಟಾರ್ಟಿಂಗ್ ಒಬ್ಬ ಪುಟಾಣಿ ಮಗಳು ಎಲ್ಲಿದ್ದಾರೆ? ಪುಟಾಣಿ ಉರ್ದು ಶಾಲೆ, ಉರ್ದು ಶಾಲೆಯಲ್ಲಿ ಹಿಂದೂ ಸಾಂಪ್ರದಾಯಿಕ ಹಾಡನ್ನ ನಾವು ಹೇಳ್ತಾ ಇದ್ದೀವಿ, ಹೌದಾ? ನಮ್ಮ ದೇಶದಲ್ಲಿರುವಂತಹ ಬಾಂಧವ್ಯ, ಭ್ರಾತೃತ್ವದ ಭಾವನೆ ನಮ್ಮ ಇಡೀ ದೇಶದಲ್ಲಿ ಈ ಒಂದು ಸಂದೇಶ ಹೋಗ್ಬೇಕಾದ್ರೆ ಎಲ್ಲ ಕಡೆ. ಕಲ್ಲೇದೇವರಪುರದಲ್ಲಿ ನಾನು ಹೋದಾಗ ಬಸಪ್ಪನಹಟ್ಟಿ ಮತ್ತೆ ಬೆಣ್ಣೆಹಳ್ಳಿನ, ಬೆಣ್ಣೆಹಳ್ಳಿ ಅಲ್ಲಿ ಹೋದಾಗ ನ್ಯಾಷನಲ್ ಹೈವೇ ಪಕ್ಕ ಕಾಮಗಾರಿ ಚೆನ್ನಾಗಿಲ್ಲ, ಮಳೆ ಬಂತು ಅಂದ್ರೆ ನೀರೆಲ್ಲ ಅಂಡರ್ ಪಾಸ್ ಮುನ್ಕೊಂಡು ಹೋಗುತ್ತೆ ಅಂತ ಹೇಳಿದ್ರು. ಅದನ್ನ ಸುಮಾರು ಎರಡು ಬಾರಿ ನಮ್ಮ ನ್ಯಾಷನಲ್ ಹೈವೇ ಟೀಮ್ ಅವ್ರಿಗೂ ಕೂಡ ಇನ್ಫಾರ್ಮ್ ಮಾಡಿದ್ದೀವಿ. ಬರೋ ವಾರದಲ್ಲಿ ಒಂದು ಮೀಟಿಂಗ್ ಇದೆ, ಮತ್ತೊಮ್ಮೆ ಅವ್ರ ಗಮನಕ್ಕೆ ತಗೊಂಡ್ಬಂದು ಈ ಒಂದು ಸಮಸ್ಯೆಗೆ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಮಾಡ್ಕೊಡ್ಲಿ ಅಂತ ಇನ್ನೊಮ್ಮೆ ಅವರಿಗೆ ಆದೇಶ ಕೊಡ್ಲಿಕ್ಕೆ ನಾನು ಕೂಡ ಪತ್ರಗಳನ್ನೆಲ್ಲ ನಿಮ್ಮ ಕಡೆಯಿಂದ ಡಾಕ್ಯುಮೆಂಟ್ಸ್ ಎಲ್ಲ ತರಿಸ್ಕೊಂಡಿದ್ದೀನಿ. ಮತ್ತೆ ಈಗಾಗಲೇ ವರ್ಕ್ ಸರ್ವೆ ಆಗಿದೆ. ಆಕ್ಚುಲಿ ST population ಇರೋ ಕಡೆಗೆ ಏಕಲವ್ಯ ಶಾಲೆ ತೆಗಿಬೇಕು ಅಂತ. ಆದ್ರಿಂದ ಸ್ಟೇಟ್ ಲೆವೆಲ್ ನಲ್ಲಿ ದೇವೇಂದ್ರಪ್ಪ ಅವರು ಉಸ್ತುವಾರಿ ಸಚಿವರು, ಆಮೇಲೆ ಸೆಂಟ್ರಲ್ ಮಟ್ಟದಲ್ಲಿ ನಾನು ಕೂಡ ಅದನ್ನು ಫಾಲೋ ಅಪ್ ಮಾಡಿಕೊಂಡು ನಮ್ಮ jagalur ಕ್ಷೇತ್ರಕ್ಕೆ ಒಂದು ಏಕಲವ್ಯ ಶಾಲೆ ನಮ್ಮ ಪೀರಿಯಡ್ ನಲ್ಲಿ, ಅವ್ರು ಹೇಳಿದ್ರಲ್ಲ 28, 29 ಅಂತ, ಆ ಪೀರಿಯಡ್ ನಲ್ಲಿ ನಾವು ತರಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಇದೇ ವೇಳೆ ಶಾಸಕ ಬಿ ದೇವೇಂದ್ರಪ್ಪ ಮಾತನಾಡಿದವರು, ಸಂಸದರು ಚುನಾವಣೆ ಪ್ರಚಾರದ ವೇಳೆ ನೀಡಿದ ಭರವಸೆಯಂತೆ ಕ್ಷೇತ್ರಕ್ಕೆ 67 ಲಕ್ಷ ರೂಪಾಯಿ ಅನುದಾನ ನೀಡಿ ಅಭಿವೃದ್ಧಿ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದ್ದಾರೆ. ಕೆಲಸ ಮಾಡುವವರು ಹೇಳಿ ಮಾಡುವುದಿಲ್ಲ ಎಂಬುದಕ್ಕೆ ಸಂಸದರೇ ಸಾಕ್ಷಿ. ಇನ್ನು ಬಿಳಿಚೋಡು ಗ್ರಾಮದ ಬ್ರಿಡ್ಜ್ ತುಂಬಾ ಹಳೆಯದಾಗಿದ್ದು ಮರು ನಿರ್ಮಾಣಕ್ಕೆ 12 ಕೋಟಿ ರೂಪಾಯಿ ವೆಚ್ಚದ ಪ್ರಸ್ತಾವನೆ ಸಲ್ಲಿಸಲಾಗಿದೆ. ಈ ಬಗ್ಗೆ ಸಂಬಂಧಪಟ್ಟ ಸಚಿವರ ಗಮನಕ್ಕೆ ತರಲಾಗಿದೆ. ಮುಂದಿನ ದಿನಗಳಲ್ಲಿ ಕಾರ್ಯರೂಪಕ್ಕೆ ತರಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಬಿಳಿಚೋಡು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಚಂದ್ರಮ್ಮ, ಉಪಾಧ್ಯಕ್ಷೆ ನಿರ್ಮಲಾ, ಪಿಡಿಒ ನಂದಿಲಿಂಗೇಶ್ವರ, ಜಾಮಿಯಾ ಮಸ್ಜಿದ್ನ ಅಧ್ಯಕ್ಷ ಅಬ್ದುಲ್ ಜಲೀಲ್ ಸಾಬ್, ಅರಸೀಕೆರೆ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಕಂಬತ್ತಳ್ಳಿ ಮಂಜುನಾಥ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಆಜಾಮುಲ್ಲಾ, ನೀಲಾನಾಯಕ್, ಎಸ್ಡಿಎಂಸಿ ಅಧ್ಯಕ್ಷ ಅಶ್ರಫುಲ್ಲಾ, ಮುಖಂಡರಾದ ಬಸವಪುರ ರವಿಚಂದ್ರ, ಗೋಡೆ ಪ್ರಕಾಶ್, ಓಮಣ್ಣ, ಸಣ್ಣ ಸೂರಜ್ಜ, ಪಲ್ಲಾಗಟ್ಟೆ ಶೇಖರಪ್ಪ, ಗ್ರಾಮದ ಮುಖಂಡರಾದ ನೂರುಲ್ಲಾ, ಚಮನ್ ಶರೀಫ್ ಸೇರಿದಂತೆ ಗ್ರಾಮದ ಮುಖಂಡರು, ಶಾಲೆಯ ಶಿಕ್ಷಕರು ಮತ್ತಿತರರಿದ್ದರು.
ಕರುಣ ಕಾರಣ ಪಾಲಿಸು ಗಣನಾಯಕ, ಓ ಮಹಂತ ಶೋಕಹಂತ, ಓ ಮಹಂತ ಶೋಕಹಂತ, ಪಾಲಿಸು ಶುಭ ಯೋಧಕ, ಪಾಲಿಸು.
ಈಗಾಗಲೇ ಈ ಕಾರ್ಯಕ್ರಮದ.